ನಮಸ್ಕಾರ, SSLC ಪರೀಕ್ಷಾ ಸಿದ್ಧತೆ ಮತ್ತೊಂದು ವಿಡಿಯೋಗೆ ನಿಮಗೆ ಸ್ವಾಗತ ಸುಸ್ವಾಗತ. SSLC ಪರೀಕ್ಷೆಯನ್ನು ಬಹಳ ಸುಲಭವಾಗಿ ಸರಳವಾಗಿ ಸಮಾಜ ವಿಜ್ಞಾನ ವಿಷಯದಲ್ಲಿ ಪಾಸ್ ಮಾಡಿಕೊಳ್ಳುವುದಕ್ಕಾಗಿ ನಾವು ವಿಡಿಯೋಗಳ ಸಿರೀಸನ್ನು ಪ್ರಾರಂಭಿಸಿರುವಂಥದ್ದು. ಇದರಲ್ಲಿ ದಿನಕ್ಕೆ ಒಂದು ಪ್ರಶ್ನೆಯನ್ನು ಉತ್ತರಿಸಿ SSLC ಪರೀಕ್ಷೆಯನ್ನು ಬಹಳ ಸುಲಭವಾಗಿ ಪಾಸ್ ಮಾಡಿಕೊಳ್ಳಿ ಅನ್ನುವಂಥ ವಿಡಿಯೋಗಳ ಸೀರೀಸ್ ಆಗಿರುವಂಥದ್ದು. ಇಲ್ಲಿ ನಾವು ರೆಗ್ಯುಲರ್ ಆಗಿ ಏನನ್ನು ಅಧ್ಯಯನ ಮಾಡ್ತಾ ಇದ್ದೀವೋ ಆ ಅಧ್ಯಯನ ಮಾಡುವಂಥ ಅಂಶವನ್ನು ಕಂಟಿನ್ಯೂ ಮಾಡಿಕೊಳ್ಳುವುದರ ಜೊತೆಗೆ ಪ್ರತಿದಿನ ಒಂದೇ ಒಂದು ಎಕ್ಸ್ಟ್ರಾ ಆಗಿರುವಂಥ ಪ್ರಶ್ನೆಯನ್ನು ತೆಗೆದುಕೊಂಡು ಪ್ರಾಕ್ಟೀಸ್ ಮಾಡ್ಕೊಳ್ಬೇಕಾಗಿರುವಂಥದ್ದಾಗಿರ್ತದೆ. ಈ ರೀತಿಯಾಗಿ ನಾವು ದಿನಕ್ಕೆ ಒಂದು ಪ್ರಶ್ನೆಯನ್ನು ಸಹ ತೆಗೆದುಕೊಂಡು ಉತ್ತರಿಸ್ತಾ ಇರುವಂಥದ್ದಾಗಿದೆ. ಈಗಾಗಲೇ ಹಿಂದಿನ ವಿಡಿಯೋಗಳನ್ನು ವೀಕ್ಷಿಸಿರುವಂಥ ಬಹಳಷ್ಟು ವಿದ್ಯಾರ್ಥಿಗಳು ಈ ಒಂದು ಉತ್ತರದ ವಿಡಿಯೋಗಳು ನಮಗೆ ಬಹಳ ಅನುಕೂಲ ಅನಿಸ್ತಾ ಇರುವಂಥದ್ದು, ಪ್ರಾಕ್ಟೀಸ್ ಮಾಡಿಕೊಳ್ಳೋದಕ್ಕೂ ಸಹ ಸಾಧ್ಯವಾಗ್ತಾ ಇದೆ. ನಾವು ರೆಗ್ಯುಲರ್ ಆಗಿ ಪ್ರತಿದಿನ ಇದನ್ನು ಅಭ್ಯಾಸ ಮಾಡಿಕೊಳ್ತಾ ಇದ್ದೀವಿ ಅಂತಲೂ ಸಹ ತಿಳಿಸಿರುವಂಥದ್ದು. ನೀವು ಹಿಂದಿನ ವಿಡಿಯೋಗಳು ವೀಕ್ಷಿಸಿರೋದ್ರಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಇರ್ತದೆ. ನೀವು ಇನ್ನೂ ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ಭೇಟಿ ಕೊಟ್ಟಿದ್ದೆ ಆದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ನೋಟಿಫಿಕೇಷನನ್ನು ಪ್ರೆಸ್ ಮಾಡಿ, ಆಲ್ ಅಂತ ಹೇಳಿ ಕ್ಲಿಕ್ ಮಾಡಿ. ಮುಂಬರುವಂಥ ವಿಡಿಯೋಗಳ ನೋಟಿಫಿಕೇಷನನ್ನು ನೀವು ಫ್ರೀಯಾಗಿ ನಿಮ್ಮ ಮೊಬೈಲ್ನಲ್ಲಿ ಪಡೆದುಕೊಂಡು ಪ್ರಾಕ್ಟೀಸ್ ಮಾಡ್ಕೊಳ್ಬೋದಾಗಿರುವಂಥದ್ದು. ಇಂದು 55ನೇ ದಿನವಾಗಿರುವಂಥದ್ದು. ಈ ಒಂದು 55ನೇ ದಿನದಲ್ಲಿ ಒಂದು ಪ್ರಮುಖವಾಗಿರುವಂಥ ಪ್ರಶ್ನೆಯನ್ನು ತೆಗೆದುಕೊಳ್ಳೋಣ. ಈ ಒಂದು ಪ್ರಶ್ನೆಯನ್ನು ತೆಗೆದುಕೊಂಡು ಉತ್ತರಿಸಿಕೊಂಡು ಬರೋಣ. ಈ 55ನೇ ದಿನದ ಪ್ರಶ್ನೆ ಈ ರೀತಿಯಾಗಿರುವಂಥದ್ದು ಆಗಿದೆ. ಕ್ವಿಟ್ ಇಂಡಿಯಾ ಚಳುವಳಿ ಇದರ ವಿಫಲತೆಗೆ ಕಾರಣಗಳೇನು? ಕ್ವಿಟ್ ಇಂಡಿಯಾ ಚಳುವಳಿಯ ಬಗ್ಗೆ ಬರೆಯಿರಿ ಅಂತ ಹೇಳಿ ಕೇಳ್ಬೋದು, ಅಥವಾ ಕ್ವಿಟ್ ಇಂಡಿಯಾ ಚಳುವಳಿಯ ವಿಫಲತೆಗೆ ಕಾರಣಗಳೇನು ಅಂತ ಹೇಳಿ ಕೇಳ್ಬೋದು. ಕ್ವಿಟ್ ಇಂಡಿಯಾ ಚಳುವಳಿ ಮತ್ತು ಇದರ ವಿಫಲತೆಗೆ ಕಾರಣಗಳನ್ನು ಬರೆಯಿರಿ ಅಂತ ಹೇಳಿ ಕೇಳ್ಬೋದು. ಕ್ವಿಟ್ ಇಂಡಿಯಾ ಚಳುವಳಿಯನ್ನು ವಿವರಣಾತ್ಮಕವಾಗಿ ಉತ್ತರಿಸುವಂಥ ಸಂದರ್ಭದಲ್ಲಿ ನಾವು ಈ ಪಾಯಿಂಟ್ಸ್ಗಳನ್ನು ಆಧಾರವಾಗಿಟ್ಟುಕೊಂಡು ಉತ್ತರಿಸಬಹುದಾಗಿರುವಂಥದ್ದಾಗಿರ್ತದೆ. ಪ್ರಶ್ನೆಯನ್ನು ಅಲ್ಪ ಸ್ವಲ್ಪ ಬದಲಾವಣೆ ಮಾಡ್ಬೋದು. ಬದಲಾವಣೆ ಮಾಡಲಿ, ಉತ್ತರ ನಾವು ಉತ್ತರಿಸಬೇಕಾಗಿರುವಂಥದ್ದು ಒಂದೇ ರೀತಿಯಾಗಿ ಬರುವಂಥದ್ದಾಗಿರ್ತದೆ. ಏನಂದಾಗ ಆ ಅಂಶಕ್ಕೆ ಸಂಬಂಧಿಸಿದಂತೆ ಇಲ್ಲಿ ಉತ್ತರಿಸುವಂಥದ್ದು ಆಗಿದೆ. ಯಾವ ರೀತಿಯಾಗಿ ಈ ಒಂದು ಪ್ರಶ್ನೆಯ ಉತ್ತರವನ್ನು ಉತ್ತರಿಸುವುದು ಅನ್ನೋದನ್ನು ಇಲ್ಲಿ ನೋಡ್ಕೊಂಡು ಬರೋಣ. ನಾವು ರೆಗ್ಯುಲರ್ ಆಗಿ ನೋಡ್ಕೊಂಡು ಬಂದಿರೋ ರೀತಿಯಲ್ಲಿ ಈ ಪ್ರಶ್ನೆಯ ಉತ್ತರವನ್ನು ಸಹ ಪಾಯಿಂಟ್ಸ್ನ ರೂಪದಲ್ಲಿ ನೋಡ್ಕೊಂಡು ಬರೋಣ. ಈ ಪಾಯಿಂಟ್ಸ್ಗಳನ್ನು ನೀವು ತೆಗೆದುಕೊಂಡು ವಿವರಣಾತ್ಮಕವಾಗಿಯೂ ಸಹ ಉತ್ತರಿಸಿಕೊಂಡು ಬರ್ಬೋದಾಗಿರುವಂಥದ್ದು. ಪಾಯಿಂಟ್ಸ್ಗಳನ್ನು ಬಹಳ ಸುಲಭವಾಗಿ ನೆನಪಿಟ್ಟುಕೊಳ್ಳುವುದಕ್ಕೂ ಸಹ ಸಾಧ್ಯವಾಗುವುದರಿಂದ ನಾವು ಪಾಯಿಂಟ್ಸ್ನ ರೂಪದಲ್ಲಿ ನೋಡ್ಕೊಂಡು ಬರೋಣ. ಕ್ರಿಪ್ಸ್ ಆಯೋಗದ ಸಲಹೆಗಳನ್ನು ಕಾಂಗ್ರೆಸ್ ತಿರಸ್ಕರಿಸಿತು. ಈ ಕ್ವಿಟ್ ಇಂಡಿಯಾ ಚಳುವಳಿಯಲ್ಲಿ ಈ ಕ್ರಿಪ್ಸ್ ಆಯೋಗದ ಸಲಹೆಗಳನ್ನು ಕಾಂಗ್ರೆಸ್ ಸಂಪೂರ್ಣವಾಗಿ ತಿರಸ್ಕರಿಸಿರುವಂಥದ್ದಾಗಿದೆ. ಕ್ವಿಟ್ ಇಂಡಿಯಾ ಚಳುವಳಿಗೆ ಕರೆ ಕೊಟ್ಟರು. ಇದು ತಿರಸ್ಕರಿಸಿ ಕ್ವಿಟ್ ಇಂಡಿಯಾ ಚಳುವಳಿಗೆ ಕರೆ ಕೊಟ್ಟಿರುವಂಥದ್ದಾಗಿದೆ. ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ ಇದರ ಆಶಯವಾಗಿರುವಂಥದ್ದು. ಕ್ವಿಟ್ ಇಂಡಿಯಾ ಚಳುವಳಿಯ ಆಶಯ ಇರುವಂಥದ್ದು ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ, ನೀವು ಭಾರತದಲ್ಲಿ ಇರಬೇಡಿ, ಭಾರತವನ್ನು ಬಿಟ್ಟು ತೊಲಗಿ ಅನ್ನುವುದು ಈ ಒಂದು ಕ್ವಿಟ್ ಇಂಡಿಯಾ ಚಳುವಳಿಯ ಆಶಯವಾಗಿರುವಂಥದ್ದು. ಗಾಂಧೀಜಿ ಮಾಡು ಇಲ್ಲವೇ ಮಡಿ ಎಂದು ಕರೆ ಕೊಟ್ಟಿರುವಂಥದ್ದು. ನೋಡಿ, ಈ ಒಂದು ವಾಕ್ಯವನ್ನು ನೆನಪಿಟ್ಕೊಳ್ಳಿ. ಮಾಡು ಇಲ್ಲವೇ ಮಡಿ ಎಂದು ಕರೆ ಕೊಟ್ಟಿರುವವರು ಯಾರು ಅಂತೇಳಿ ಪ್ರಶ್ನೆ ಒಂದು ಅಂಕಕ್ಕೆ ಕೇಳಬಹುದಾಗಿರುವಂಥದ್ದು. ಈ ರೀತಿ ಮಾಡು ಇಲ್ಲವೇ ಮಡಿ ಅಂತೇಳಿ ಕರೆ ಕೊಟ್ಟಿರುವಂಥವ್ರು ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರು.
ಬ್ರಿಟಿಷರಿಂದ ಗಾಂಧೀಜಿ, ನೆಹರು, ಅಬುಲ್ ಕಲಾಂ ಆಜಾದ್, ವಲ್ಲಭಾಯ್ ಪಟೇಲರು ಬಂಧನ ಆದರು. ಪ್ರಮುಖ ನಾಯಕರಾಗಿರುವಂಥ ಇವರೆಲ್ಲರ ಬಂಧನವಾಗಿರುವಂಥದ್ದಾಗಿದೆ. ಹೊಸ ನಾಯಕರ ಉಗಮಕ್ಕೆ ನಾಂದಿಯಾಯಿತು. ಇಲ್ಲಿ ಮೊದಲ ಸ್ಥಾನದಲ್ಲಿರುವಂಥ, ಮುಂಚೂಣಿಯಲ್ಲಿರುವಂಥ ಪ್ರಮುಖ ನಾಯಕರ ಬಂಧನ ಆದ ನಂತರ ಎರಡನೇ ಹಂತದ ನಾಯಕರು, ಹೊಸ ನಾಯಕರುಗಳ ಉಗಮಕ್ಕೆ ಇಲ್ಲಿ ನಾಂದಿಯಾಗಿರುವಂಥದ್ದಾಗಿದೆ. ಜಯಪ್ರಕಾಶ್ ನಾರಾಯಣರವರ ನೇತೃತ್ವ, ಇವರೆಲ್ಲ ಬಂಧನ ಆಗಿರುವ ಕಾರಣಕ್ಕೋಸ್ಕರ ನೆಕ್ಸ್ಟ್ ಎರಡನೇ ಹಂತದ ನಾಯಕರಾಗಿರುವಂಥ ಈ ಒಂದು ಜಯಪ್ರಕಾಶ್ ನಾರಾಯಣರವರು ಇದರ ಒಂದು ನೇತೃತ್ವವನ್ನು ವಹಿಸಿಕೊಂಡು ಇವರು ಮುಂಚೂಣಿಗೆ ಬಂದಿರುವಂಥದ್ದು ಆಗಿದೆ. ಇವರನ್ನು ಶಾರ್ಟ್ನಲ್ಲಿ JP ಅಂತಲೂ ಸಹ ಕರೆದಿರುವಂಥದ್ದು ಆಗಿದೆ. ಜನತೆಗೆ ಹೋರಾಟದಲ್ಲಿ ಭಾಗವಹಿಸಲು ಇವರು ಕರೆ ಕೊಟ್ಟರು. ನಾಯಕರ ಬಂಧನದಿಂದಾಗಿ ಈ ಚಳುವಳಿ ವಿಫಲ ಆಯಿತು. ಪ್ರಮುಖ ನಾಯಕರನ್ನು ಬಂಧನಕ್ಕೆ ಒಳಪಡಿಸಿದರು. ಈ ಬಂಧನದ ಕಾರಣದಿಂದಾಗಿ ಈ ಚಳುವಳಿ ವಿಫಲತೆ ಆಯಿತು. ಯಾವ ಕಾರಣಕ್ಕೋಸ್ಕರ ವಿಫಲತೆ ಆಯಿತು ಅಂದಾಗ ಪ್ರಮುಖ ನಾಯಕರ ಬಂಧನದ ಕಾರಣದಿಂದಾಗಿ ವಿಫಲತೆ ಆಯಿತು. ಈ ಚಳುವಳಿಯಿಂದ ಮುಸ್ಲಿಂ ಲೀಗ್ ದೂರ ಉಳಿದಿರುವಂಥದ್ದು. ಈ ಚಳುವಳಿಗೆ ಬೆಂಬಲವನ್ನು ಮುಸ್ಲಿಂ ಲೀಗ್ ಸೂಚಿಸಲಿಲ್ಲ. ಈ ಮುಸ್ಲಿಂ ಲೀಗ್ ಚಳುವಳಿಯಿಂದ ದೂರ ಉಳಿದಿರುವಂಥ ಅಂಶನೂ ಸಹ ಇಲ್ಲಿ ತಿಳಿದುಕೊಳ್ಬೇಕಾಗಿರುವಂಥದ್ದಾಗಿರುತ್ತದೆ. ಈ ರೀತಿಯಾಗಿ ನಾವು ಕ್ವಿಟ್ ಇಂಡಿಯಾ ಚಳುವಳಿಗೆ ಸಂಬಂಧಿಸಿದಂತೆ ಬರೆಯಿರಿ ಅಂತ ಹೇಳಿ ಅಂದಾಗ ಈ ಪಾಯಿಂಟ್ಸ್ಗಳನ್ನು ತೆಗೆದುಕೊಂಡು ಉತ್ತರಿಸಿಕೊಂಡು ಬರ್ಬೋದಾಗಿರುವಂಥದ್ದಾಗಿದೆ. ಅಥವಾ ಇದರ ವಿಫಲತೆಗೆ ಕಾರಣಗಳನ್ನು ತಿಳಿಸಿ ಅಂತ ಹೇಳಿ ಅಂದಾಗ ಈ ರೀತಿಯಾಗಿ ಉತ್ತರಿಸಬಹುದಾಗಿರುವಂಥದ್ದಾಗಿರುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಇತರ ವಿಡಿಯೋಗಳು ವೀಕ್ಷಿಸುವುದಕ್ಕಾಗಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಇರ್ತದೆ, ಅವುಗಳನ್ನು ಒಂದು ಬಾರಿ ವೀಕ್ಷಣೆ ಮಾಡಿಕೊಂಡು ಅಭ್ಯಾಸ ಮಾಡಿಕೊಳ್ಳಿ. ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಧನ್ಯವಾದಗಳು.